ದೇಶದ್ರೋಹಿ ಶಕ್ತಿಗಳು ಯಾರೇ ಆಗಿರಲಿ ಅದನ್ನು ನಾವು ಖಂಡಿಸಬೇಕು. ಪಾಕ್ ಪರ ಘೋಷಣೆ ಕೂಗಿದ್ದಕ್ಕೆ ಬೀದಿ ಬೀದಿಯಲ್ಲೂ ಹೋರಾಡ್ತೀವಿ. ಬಿಜೆಪಿ ಸರ್ಕಾರ ಇದ್ದಾಗ ಇಂಥ ಘಟನೆ ನಡೆದಿರಲಿಲ್ಲ ಅಂತ mahesh tenginakai ಹೇಳ್ತಾರೆ. ಹಾಗಾದರೆ mandyaದಲ್ಲಿ ಘೋಷಣೆ ಕೂಗಿದಾಗ ಯಾರ ಸರ್ಕಾರ ಇತ್ತು? ಇವ್ರದ್ದೇ ಸರ್ಕಾರ ಅಲ್ವಾ? ಅವಾಗ ಕೇಳಿಸಿರ್ಲಿಲ್ವಾ ತೆಂಗಿನಕಾಯಿ ಅವ್ರಿಗೆ? ಅವಾಗ ಕಾಣಿಸಿರ್ಲಿಲ್ವಾ ಇದು? ಆಗ ಸರ್ಕಾರಕ್ಕೆ ಘೋಷಣೆ ಕೇಳಿಸ್ತಿಲ್ವಾ, ಕಾಣಲಿಲ್ವಾ? ಕೇಳಬೇಕಾಗತ್ತೆ. ದೇಶಾದ್ಯಂತ ಹೋರಾಟ ಹೋರಾಟ ಮಾಡಿಬಿಡ್ತೀವಿ, ಬೀದಿ ಬೀದಿಗೂ ಹೋಗ್ಬಿಡ್ತೀವಿ ಅಂದಾಗ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಯಾವ ಬೀದಿಯಲ್ಲೂ ಕಾಣಿಸ್ತಿಲ್ಲ mahesh tenginakai ಅವರು. ಹೋರಾಡಿದ್ದೆ ನೋಡಲಿಲ್ಲ. ನಿನಗೆ ಹೋಗಿದ್ದು ತಪ್ಪು, mandyaದಲ್ಲಿ ಹೋಗಿದ್ದು ತಪ್ಪೆ. ದೇಶದ್ರೋಹಿ ಘೋಷಣೆ, pakistan zindabad ಅಂತ ದೇಶದ್ರೋಹಿ ಘೋಷಣೆ ಕೂಗ್ತಾರಲ್ಲ, ಯಾರ್ಯಾರು ಕೂಗ್ತಾರೋ ಶಿಕ್ಷೆ ಆಗಲೇಬೇಕು. mandyaದ bjp ಕಾರ್ಯಕರ್ತರಿಗೂ ಆಗಬೇಕು. ನಿನ್ನೆ ಘಟನೆಯಲ್ಲಿ ಯಾರು ಕೂಗಿದ್ದಾನೋ ಹಿಡ್ಕೊಂಡು ಬಂದು ಅವನೊಳಗಡೆ ಹಾಕಿ ಶಿಕ್ಷೆ ಅವನಿಗೂ ಕೊಡಿಸ್ಬೇಕು. ಅವತ್ತು ತಮ್ಮವರೇ ದೇಶದ್ರೋಹಿ ಘೋಷಣೆ ಕೂಗಿದ್ರು ಕೂಡ ಸೈಲೆಂಟ್ ಆಗಿದ್ದ bjp ಈಗ ವೀರಾವೇಶ ಯಾಕಿದು ಅಂತ ಪ್ರಶ್ನೆ.
ನಡೆದಿರ್ತಕ್ಕಂಥ ಸಂಗತಿ ಭಾಳ ದುರ್ದೈವವಾಗಿರ್ತಕ್ಕಂಥ ಸಂಗತಿ. ರಾಷ್ಟ್ರದ್ರೋಹಿಗಳಿಗೆ ಮತ್ತೊಮ್ಮೆ ಕುಮ್ಮಕ್ಕು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಇವತ್ತು ಮಾಡ್ತಿದೆ ಅನ್ನತಕ್ಕಂಥ ವಾದ ಇವತ್ತು ಆಗ್ತಾಯಿದೆ. ಯಾವಾಗಲೂ ನಾವು ಅನೇಕ ಸಂದರ್ಭದಲ್ಲಿ ನೋಡ್ತೇವೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆಗಳು ನಡೆಯಲ್ಲ. ಆದರೆ ಯಾವಾಗ ಯಾವಾಗ ರಾಜ್ಯದಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು ಅಂಥ ಸಂದರ್ಭದಲ್ಲಿ ಈ ವಿಛಿದ್ರಕಾರಿ ಶಕ್ತಿಗಳು ಹೊರಗಡೆ ಬಂದು ತಮ್ಮ ಏನೈತೇನೋ ಅಂತ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಿನ್ನೆ ನಾಸೀರ್ ಹುಸೇನ್ ಅವರು ಗೆದ್ದಂಥ ಸಂದರ್ಭದಲ್ಲಿ ಅವರೊಬ್ಬರೇ ಗೆದ್ದಿಲ್ಲ, ಇನ್ನು ಉಳಿದ ಮೂರು ಜನನೂ ಕೂಡ ಗೆದ್ದಾರೆ. ನಾರಾಯಣ ಸಾಹೇಬ್ ಅಂಡ್ಗೆ ಅವರು ಗೆದ್ದಾರ, ಚಂದ್ರಶೇಖರ್ ಅವರು ಗೆದ್ದಾರ, ಮಾಕನ್ ಅವರು ಗೆದ್ಕೊಂಡಿದ್ದಾರೆ. ಆದರೆ ಅಲ್ಲಿ ಇಲ್ಲಿನೂ ಕೂಡ ಈ ರೀತಿಯಾದಂಥ ಘಟನಾವಳಿಗಳಿಲ್ಲ. ಕೇವಲ ಇವ್ರ ಹಿಂದೆ ನಡೆದಿರ್ತಕ್ಕಂಥ, ಇವ್ರ ಹಿಂದೆ ಬಂದಿರತಕ್ಕಂಥ ಬೆಂಬಲಿಗರೇ
ಜಿಂದಾಬಾದ್!
ಆಗಿರ್ತಕ್ಕಂಥ ಸಂಗತಿ. ರಾಷ್ಟ್ರದ್ರೋಹಿಗಳಿಗೆ ಮತ್ತೊಮ್ಮೆ ಕುಮ್ಮಕ್ಕು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಇವತ್ತು ಮಾಡ್ತಿದೆ ಅನ್ನತಕ್ಕಂಥ ವಾದ ಇವತ್ತು ಆಗ್ತಾಯಿದೆ. ಯಾವಾಗಲೂ ನಾವು ಅನೇಕ ಸಂದರ್ಭದಲ್ಲಿ ನೋಡ್ತೇವೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆಗಳು ನಡೆಯಲ್ಲ. ಆದರೆ ಯಾವಾಗ ಯಾವಾಗ ರಾಜ್ಯದಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು ಅಂಥ ಸಂದರ್ಭದಲ್ಲಿ ಈ ವಿಛಿದ್ರಕಾರಿ ಶಕ್ತಿಗಳು ಹೊರಗಡೆ ಬಂದು ತಮ್ಮ ಏನೈತೇನೋ ಅಂತ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಿನ್ನೆ ನಾಸೀರ್ ಹುಸೇನ್ ಅವರು ಗೆದ್ದಂಥ ಸಂದರ್ಭದಲ್ಲಿ ಅವರೊಬ್ಬರೇ ಗೆದ್ದಿಲ್ಲ, ಇನ್ನು ಉಳಿದ ಮೂರು ಜನನೂ ಕೂಡ ಗೆದ್ದಾರೆ. ನಾರಾಯಣ ಸಾಹೇಬ್ ಅಂಡ್ಗೆ ಅವರು ಗೆದ್ದಾರ, ಚಂದ್ರಶೇಖರ್ ಅವರು ಗೆದ್ದಾರ, ಮಾಕನ್ ಅವರು ಗೆದ್ಕೊಂಡಿದ್ದಾರೆ. ಆದರೆ ಅಲ್ಲಿ ಇಲ್ಲಿನೂ ಕೂಡ ಈ ರೀತಿಯಾದಂಥ ಘಟನಾವಳಿಗಳಿಲ್ಲ. ಕೇವಲ ಇವ್ರ ಹಿಂದೆ ನಡೆದಿರ್ತಕ್ಕಂಥ, ಇವ್ರ ಹಿಂದೆ ಬಂದಿರತಕ್ಕಂಥ ಬೆಂಬಲಿಗರೇ pakistan zindabad ಅನ್ನುವಂಥ ಘೋಷಣೆಯನ್ನು ಹಾಕಿದ್ದಾರೆ. ದುರ್ದೈವದ ಸಂಗತಿ, ಇವತ್ತು ಇಷ್ಟೆಲ್ಲ ನಾವು ಪ್ರತಿಪಕ್ಷವಾಗಿ ಹೋರಾಟ ಮಾಡಿದರೂ ಕೂಡ ಇನ್ನೂವರೆಗೆ ಸರ್ಕಾರ ಎಚ್ಚೆತ್ಕೊಳ್ಳುವಂಥ ನಿಟ್ಟಿನಲ್ಲಿ ಕಾಣ್ತಾ ಇಲ್ಲ. ನಾವು ಫಾರೆನ್ಸಿಕ್ ತರ್ಸ್ಕೊತೀವಿ, ಯೋಚನೆ ಮಾಡ್ತೀವಿ, ನೋಡ್ತೀವಿ ಅಂತಕ್ಕಂಥ ಹೇಳಿಕೆಗಳನ್ನು ಸರ್ಕಾರ ಇವತ್ತು.